ಕಳೆದ 30ರಿಂದ 40 ವರ್ಷದ ಹಿಂದೆ ಬಾಲಕೃಷ್ಣ ಹತನೂರೆ ಅವರ ಪೂರ್ವಿಕರು ಸಂಕೇಶ್ವರದ 16ನೇ ನಂಬರ್ ವಾರ್ಡ್ನಲ್ಲಿದ್ದರು. ಆದ್ರೆ ಆ ಮನೆ ತುಂಬಾ ಹಳೆಯದಾದ ಕಾರಣ ಆ ಮನೆಯನ್ನ ಬಿಟ್ಟು ಅದೇ ಸಂಕೇಶ್ವರದ 23ನೇ ನಂಬರ್ ವಾರ್ಡ್ನಲ್ಲಿ ಭವ್ಯ ಮನೆಯೊಂದನ್ನ ಕಟ್ಕೊಂಡು ಅಲ್ಲಿ ವಾಸ ಮಾಡ್ತಿದ್ರು. ಇನ್ನು ಮೂರ್ನಾಲ್ಕು ದಶಕಗಳ ಹಿಂದೆಯೇ ಪೂರ್ವಿಕರಿದ್ದ 16ನೇ ನಂಬರ್ ವಾರ್ಡ್ ಮನೆ ಪಾಳು ಬಿದ್ದೋಗಿತ್ತು. ಹಾಗೆ ಪಾಳು ಬಿದ್ದ ಮನೆಯನ್ನೇ ತೋರಿಸಿ ನೆರೆ ಸಂತ್ರಸ್ತರ ಪುನರ್ವಸತಿ ಕಾರ್ಯಕ್ರಮದಡಿ ಪುರಸಭೆಯಿಂದ ಮನೆಯನ್ನ ಮಂಜೂರು ಮಾಡಿಸಿಕೊಂಡಿದ್ದಾರೆ. ಮನೆ ಮಂಜೂರು ಮಾಡಿರೋ ದಾಖಲೆಯಲ್ಲಿ ಫಲಾನುಭವಿ ಹೆಸರು ಬಾಲಕೃಷ್ಣ ಹತ್ತನೂರೆ ಅಂತಿದೆ. ಅದರ ಕೆಳಗೆ ಗಂಡನ ಹೆಸರು ಶಂಕರ್ ಅಂತಿದೆ. ಇಲ್ಲೂ ಕೂಡ ಅಧಿಕಾರಿಗಳು ಸರಿಯಾದ ರೀತಿ ದಾಖಲೆಗಳನ್ನ ಪರಿಶೀಲಿಸಿಲ್ಲ. ಯಾಕಂದ್ರೆ ಬಾಲಕೃಷ್ಣ ಹತನೂರೆಯ ತಂದೆ ಹೆಸರು ಶಂಕರ್ ಹತನೂರೆ. ತಂದೆ ಅಂತ ಇರಬೇಕಾದದನ್ನ ಗಂಡನ ಹೆಸರು ಅಂತ ತಪ್ಪಾಗಿ ನಮೂದಿಸಿದ್ದಾರೆ. ಕೇವಲ ಇಷ್ಟು ಮಾತ್ರವಲ್ಲ, ಪುರಸಭೆಯಿಂದ ನೆರೆ ಸಂತ್ರಸ್ತರಿಗೆ ಪುನರ್ವಸತಿ ಕಾರ್ಯಕ್ರಮದಡಿ ಮನೆ ನೀಡೋಕೆ ತಾಲೂಕು ಪಂಚಾಯಿತಿಯ ಅನುಮೋದನೆ ನೀಡುವಂತಿಲ್ಲ. ಆದರೆ ಅದಕ್ಕೆ ಬೇಕಾಗಿರುವುದು ತಹಸೀಲ್ದಾರ್ ಅಥವಾ ತಾಲೂಕು ದಂಡಾಧಿಕಾರಿಗಳ ಅನುಮೋದನೆ. ಆದರೆ ಅಲ್ಲೂ ತಾಲೂಕು ಪಂಚಾಯಿತಿ ಅನುಮೋದನೆ ನೀಡಿದೆ.